ಏನೇನು ತಗೊಬರೋಣ, ಗೋಲ್ಡ್ ತೊಗೊಬರ್ಬೇಕು, ಸಿಲ್ವರ್ ತೊಗೊಬರ್ಬೇಕು. ಸೊಪ್ಪು ನೋಡಿ ಎಷ್ಟು ಚೆನ್ನಾಗೈತೆ, ತಗೊಂಡೇ ಬರಲ್ಲ ಅವ್ರು, ಕೇಳ್ತಾನೆ ಇರ್ತೀನಿ. ನಾನು ಮುಖ ನೋಡ್ಬೋದು ಎಷ್ಟು ಕೆಟ್ಟದಾಗಿದೆ ಅಂತ, because ತೊಳೆದಿಕ್ಕಿದೆ ದೇವ್ರ ಪಾತ್ರೆಗಳು ಎಲ್ಲದಕ್ಕೂ ಕೂಡ ಕ್ಲೀನಾಗಿ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಅರಿಶಿನ ಕುಂಕುಮ ಇಟ್ಟು.
ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ.
ಯಾವುದು? ಅಮ್ಮ ಬಾಯಲ್ಲಿ ಹೇಳ್ತಿದ್ದೀನಿ ಮುಗಿದೋಗುತ್ತೆ ಮುಗಿದೋಗುತ್ತೆ ಅಂತ, but very very difficult friends. ನಾನು ರೇಟ್ ಇದ್ರು ಜನ ಬಂಗಾರ ತೆಗಿತಾರೆ, ಅದಕ್ಕೆ ಬಂಗಾರದ ರೇಟ್ ಜಾಸ್ತಿ ಆಗ್ತಾ ಹೋಗ್ತಿರೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಬೆಳ್ಳಿ ಬಂಗಾರ ಇಂದ ಹಿಡಿದು ಪ್ರತಿಯೊಂದು ಹೈ ರೇಟ್ ಆಗ್ಬಿಟ್ಟೈತೆ. ಸೊ ಇದರಲ್ಲಿ ನಮ್ಮ ಓಲೆ ಮತ್ತೆ ಈ ಕತ್ ಚೈನ್ ನಾನೇ ಕೊಡಿಸಿದ್ದು, ಇವಾಗ ಕೈ ಚೈನ್ ಕೂಡ ಕೊಡಿಸಿದ್ದೀನಿ ಫ್ರೆಂಡ್ಸ್. ಇದು ಮೂರನೇ ಸರಿ ರೈಸ್ ಮಾಡಿರೋದು ನಮ್ಮ ಮನೆಯವರು, ಮೂರು ಸರಿನೂ ಉಪ್ಪು ಹಾಕಿಲ್ಲ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡ್ತಾ ಇರ್ಬೋದು ನೀವು ಎಷ್ಟು ಶೆಕೆ ಸೋರ್ತಾ ಇದೆ ನನಗೆ ಅಂತ ಅಂದ್ಬಿಟ್ಟು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಪೂಜೆಗೆ ನಾನೇನೋ ಅನ್ಕೊಂಡಿದ್ದು ಅದೆಲ್ಲ ಕೂಡ ತಗೊಂಬಂದಿದ್ದೀನಿ ಅನ್ನೋ ಖುಷಿ. ಅಷ್ಟೇ ಪಾತ್ರೆ ತೊಳೆದಿರೋದಕ್ಕೆ ಈ ರೇಂಜ್ ಬಿಲ್ಡಪ್ ಕೊಡ್ತಾರೆ ಎಲ್ಲ ನೀರು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to channel. So ಮಾರ್ನಿಂಗೇ 11:45 ಇವಾಗ ಟೈಮು. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಫಸ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟಿದ್ದೀನಿ. ಕಾರಣ ಬಂದುಬಿಟ್ಟು ಯಾವಾಗಲೂ ಈವ್ನಿಂಗ್ ಮಧ್ಯಾಹ್ನ ಆ ಥರ ಮಾಡ್ಕೊತಿದ್ದೆ, ಅದು ಬೇರೆ ಪ್ರಶ್ನೆ. ಇವಾಗ ಬಂದುಬಿಟ್ಟು ಬೆಳಗಿಂದನೇ ಕೆಲಸಗಳು ಅದು ಇದು ಏನೇನೋ ಇದ್ದಾವೆ, ವರ್ಕು ಮತ್ತು ಪರ್ಚೇಸಿಂಗು ಕ್ಲೀನಿಂಗು ಆ ಥರ ಸುಮಾರು ವರ್ಕ್ಗಳಿದ್ದಾವೆ. ಹಾಗಾಗಿ ಫಸ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ರೆ ಆಮೇಲೆ ಕೆಲಸ ಪೂರ್ತಿ ಮಾಡ್ಕೋಬೋದು ಅಂತ. ಮನೆಗೆ ಕ್ಲೀನಿಂಗು ಅವೆಲ್ಲನೂ ಧೂಳು ಗುಡಿಸೋದು ಅವೆಲ್ಲ ಮೊನ್ನೆನೇ ವ್ಲಾಗಲ್ಲಿ ಮಾಡಿಬಿಟ್ಟಿದ್ದೀನಿ. ವ್ಲಾಗಲ್ಲಿ ಮಾಡಿಲ್ಲ, ಮನೆ ಕೆಲಸ ಮಾಡಿಬಿಟ್ಟು ವ್ಲಾಗ್ ಮಾಡಿದ್ದೀನಿ. ಹಾಗಾಗಿ ಮನೆ ಪೂರ್ತಿಯಾಗಿ ಕ್ಲೀನ್ ಇದೆ. ಬಟ್ ಏನಂದರೆ ಈ ಕಿಟಕಿಗಳು ಮತ್ತು ಬಾಗಿಲುಗಳು ಮತ್ತು ಅಡುಗೆ ಮನೆ ಟೈಲ್ಸ್ ಪೂರ್ತಿಯಾಗಿ ಎಲ್ಲ ಸ್ವಲ್ಪ ಉಜ್ಜಿ ಕ್ಲೀನ್ ಮಾಡಿಬಿಟ್ಟು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ದೇವ್ರ ಮನೆ ಪೂರ್ತಿ ಸ್ವಚ್ಛ ಮಾಡಿಬಿಟ್ಟು ದೇವ್ರ ಮನೆಗೆ ಕ್ಲೀನ್ ಮಾಡೋಣ ಅಂತ. ಅದೇ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ದೇವ್ರ ಫೋಟೋಗಳೆಲ್ಲ ಒರೆಸಿ ದೇವ್ರ ಮನೆಯೆಲ್ಲ ಕ್ಲೀನಾಗಿ ಉಜ್ಜಿ ತೊಳೆದು ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಕ್ಲೀನಿಂಗ್ ವರ್ಕೆಲ್ಲ ಮುಗಿದ್ಮೇಲೆ ಪರ್ಚೇಸಿಂಗ್ ಹೋಗಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಅಕ್ಷಯ ತೃತೀಯಗೆ ಏನೇನೆಲ್ಲ ತೊಗೋಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಬೇಕು, ಇನ್ನೂ ಮಾಡ್ಕೊಂಡಿಲ್ಲ. ಮಾಡಿಕೊಂಡು ನಾಳೆ ಏನೇನೆಲ್ಲ ಪೂಜೆಗೆ ಏನೇನೆಲ್ಲ ಬೇಕು ಅನ್ನೋದನ್ನ ನಾವೇ ಹೋಗಿ ತೊಗೊಬರೋಣ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೆ ಯಾವಾಗಲೂ ಹೇಳ್ತಿದ್ದೆ, ಬಟ್ ಇವತ್ತು ನಾನೇ ಹೋಗೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಔಟ್ಫಿಟ್ ಜೊತೆಗೆ ಇದು ಪೂರ್ತಿ ವೀಡಿಯೋ ಇದಾದಮೇಲೆ ಹಾಕ್ತೀನಿ. ಡ್ರೆಸ್ಸು ಸಕ್ಕತ್ತಾಗಿದೆ. ಈ ಶರ್ಟು ಮತ್ತು ಮೊನ್ನೆ ತೊಗೊಂಡಿದ್ದ ಪ್ಲಾಜೋ ಪ್ಯಾಂಟ್ಗೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಸೊ ಆ ವಿಡಿಯೋನ ನೋಡಿ. ಅದಾದಮೇಲೆ ಬೆಳಗ್ಗೆ ಎದ್ದು ನಾಷ್ಟ ಮಾಡಿಬಿಟ್ಟಿದ್ದೀನಿ. ನಾನು ಮಾಡಿಲ್ಲ, ನಮ್ಮ ಹಸ್ಬೆಂಡ್ ತಿಂದ್ಬಿಟ್ಟು ಹೋಗಿದ್ದಾರೆ. ಅವರು ಅನ್ನ ರಸ ಮಾಡಿದ್ದೆ, ಆ ಕ್ಲಿಪ್ ಕೂಡ ಮುಂದೆನೇ ಬರುತ್ತೆ. Because ನಾನು ಅದೆಲ್ಲ ಆದಮೇಲೆ ಸ್ನಾನ ಮಾಡ್ಕೊಂಬಂದು ವ್ಲಾಗ್ನ ಇಂಟ್ರೋ ಕೊಡ್ತಾಯಿದ್ದೀನಿ ಇವಾಗ. ಹಂಗಾಗಿ ಬೆಳಗ್ಗೆ ನಾಷ್ಟ ಆಗಿಲ್ಲ, ಇನ್ನು ಇವಾಗ ನಾಷ್ಟ ಮಾಡ್ಕೋಬೇಕು. ನಾಷ್ಟ ಮಾಡ್ಕೊಂಡ್ಮೇಲೆ ಪಾತ್ರೆ ತೊಳಿಬೇಕು. ಅದು ಇವತ್ತಿನ ವ್ಲಾಗಲ್ಲಿ ಬರಲ್ಲ ಫ್ರೆಂಡ್ಸ್, ಹಂಗಾಗಿ ಅದು ಬಿಟ್ಬಿಡೋಣ. ನೆಕ್ಸ್ಟ್ ನಾವು ಮನೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಪರ್ಚೇಸಿಂಗ್ ಹೋಗೋಣ. ಏನೇನು ತೊಗೊಬರೋಣ, ಗೋಲ್ಡ್ ತೊಗೊಬರ್ಬೇಕು, ಸಿಲ್ವರ್ ತೊಗೊಬರ್ಬೇಕು, ಆಮೇಲೆ ಒಂದಷ್ಟು ಐಟಮ್ಗಳನ್ನ ತೊಗೊಬರ್ಬೇಕು, ಎಲ್ಲ ತೊಗೊಬರೋಣ. ನೀವು ಕೂಡ ನಮ್ಮ ಜೊತೆ ಬನ್ನಿ, ವೀಡಿಯೋನ ಕೊನೆ ತನಕ ನೋಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ. ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಅಮೌಂಟ್ ಎಲ್ಲ ಏನು ಕಟ್ಟಾಗಲ್ಲ ಫ್ರೆಂಡ್ಸ್, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ಇವಾಗ ನಾನು ತಲೆ ಆರಿಸ್ಕೊ ಬಂದೆ, ಹಾಗಾಗಿ ಬಂದು ಮತ್ತೆ ಇಂಟ್ರೋನ ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಹೋಗಿ ಊಟ ಮಾಡ್ಕೊಂಡು ಪಾತ್ರೆ ತೊಳೆದು ಇಟ್ಬಿಡ್ತೀನಿ. ಅದಾದಮೇಲೆ ನಮ್ಮ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ. ಕೊನೆವರೆಗೂ ವೀಡಿಯೋ ನಾನು ನೋಡ್ರಿ. ಇಷ್ಟು ಪಾತ್ರೆಗಳಿದೆಲ್ಲ ತೊಳೆದಾಕ್ಬಿಟ್ಟೆ. ಸದ್ಯ ಎಷ್ಟೊಂದು ಪಾತ್ರೆ ಇದ್ದಾವೆ ನೋಡ್ರಿ. ಇಬ್ಬರಿಗೆ ಇಷ್ಟು ಪಾತ್ರೆಗಳ ಅಂತ ಅನ್ಸೋ ನನಗೆ ಒಂದೊಂದ್ಸತಿ ತುಂಬ ಸರಿ ಅನ್ಸ್ಬಿಡ್ತಿದೆ. ಈ ಕಡೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೆ ಅಷ್ಟೇ ಗ್ಯಾಸು, because evening ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಮುಗಿಸಾದ್ಮೇಲೆ ಮತ್ತೆ ತೊಳ್ಕೊಳೋಣ ಅಂತ ಅಂದ್ಬಿಟ್ಟು, ನಾಳೆ ಪೂಜೆ ಮಾಡಬೇಕಲ್ಲ, ಸೊ ಬೆಳಗ್ಗೆಗೆ ಗ್ಯಾಸ್ಗೂ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಸಂಜೆ ಒರೆಸ್ಕೊಳೋಣ, ಊಟ ಎಲ್ಲ ಮಾಡ್ತೀನಿ ಅಂದ್ಕೊಂಡೆ. ಸೊ ಬೆಳಗ್ಗೆಯಿಂದ ಕೆಲಸ ಮಾಡೋಣ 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 ಅಂದ್ಕೊಂಡು ಕತೆ ಹೊಡ್ತಿದ್ದೆ ಫ್ರೆಂಡ್ಸ್, ಮಾಡೋಕ್ಕೆ ಆಗಿಲ್ಲ. ನಮ್ಮ ಮನೇಲಿ ಬಂದಿದ್ರು ಇವಾಗ ತಾನೇ ಸ್ವಲ್ಪ ಮುಂಚೆ ಹೋದರು. ಇವಾಗ 2 ಗಂಟೆನೇ ಆಗೋಯ್ತು. 11 ಗಂಟೆಗೆ, 11:45ಗೆ, 12 ಗಂಟೆಗೆ ಸ್ನಾನ ಮಾಡ್ಕೊಂಡಿದ್ದು, 2 ಗಂಟೆಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೋಬೇಕು. ಆದರೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ, ಎಲ್ಲ ಜೋಡಿಸಿಟ್ಟಿದ್ದೀನಿ, ಅದು ಕೂಡ ನೋಡಿರ್ತೀರ. ಸೊ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಹೋಗ್ಬಿಟ್ಟು ನಾವು ಬಾಗಿಲುಗಳೆಲ್ಲ ಕ್ಲೀನಾಗಿ, ಈ ಬಾಗಿಲು ಮತ್ತು ಹಾಲಲ್ಲಿರೋದು ಎಲ್ಲ ಬಾಗಿಲುಗಳು ಕ್ಲೀನಾಗಿ ಉಜ್ಜಿಬಿಟ್ಟು, ಆಮೇಲೆ ಕಿಟಕಿಗಳು ಕ್ಲೀನಾಗಿ ಉಜ್ಜಿಬಿಟ್ಟು, ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿ, ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಣ. ಸೊ ಒನ್ ಬೈ ಒನ್ ಹಂಗೆ ಮಾಡ್ತಾ ಹೋಗೋಣ, ನೋಡ್ತಾ ಹೋಗಿ. ಅಕ್ಷಯ ತೃತೀಯ ಅಂತಂದರೆ ಎಲ್ಲರೂ ಕೂಡ ಗೋಲ್ಡ್ ತೆಗಿಬೇಕು, ಸಿಲ್ವರ್ ತೆಗಿಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಗೋಲ್ಡೇ ಆಲ್ಮೋಸ್ಟ್ ಆಲು ಚಿನ್ನ ತೆಗಿಯೋದಕ್ಕೆ ಒಳ್ಳೆ ದಿನ ಅಂತ ಅಂದ್ಬಿಟ್ಟು ಚಿನ್ನನೇ ಎಲ್ಲ ಕಡೆಯೂ ತೆಗಿತಾ ಇರ್ತಾರೆ. ಸೊ ಚಿನ್ನ ತೊಗೊಬಂದು ಮನೇಲಿಟ್ಟು ಪೂಜೆ ಮಾಡಿ ಅದಾದಮೇಲೆ ಅವ್ರು ಹಾಕ್ಕೊತಾರೆ ಅಂತ ಅನಿಸುತ್ತೆ. ನನಗೆ ಈ ಅಕ್ಷಯ ತೃತೀಯದ ಬಗ್ಗೆ ಅಷ್ಟೊಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಗೊತ್ತೇ ಇಲ್ಲ. ಒಂದು ವಾರಕ್ಕೆ ಮುಂಚೆ ನಾನೊಂದು ವೀಡಿಯೋನ ನೋಡ್ತೀನಿ. ತಮಿಳಲ್ಲಿ ಒಬ್ಬರನ್ನ ಫಾಲೋ ಮಾಡ್ತೀನಿ ನಾನು, ಅವ್ರ ವೀಡಿಯೋಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ನಾನು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡೋಕ್ಕೆ ಮೋಟಿವೇಶನ್ ಅವರು. ಅದೇ ಥರನೇ ಈ ಪೂಜೆನೂ ಅಷ್ಟೇನೆ. ಇದ್ರ ಬಗ್ಗೆ ಎಲ್ಲ ನಂಗೆ ಐಡಿಯಾ ಕೂಡ ಇಲ್ಲ. ಅವತ್ತೇನು ಚಿನ್ನ ತಗೊಬರ್ಬೇಕು ಅನ್ನೋದಷ್ಟೇ ಗೊತ್ತು, ಅದಕ್ಕೆ ಪೂಜೆ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಬಟ್ ಆ ವೀಡಿಯೋನ ನೋಡಿದ್ಮೇಲೆ ಸರಿ ನಾವ್ಯಾಕೆ ಮಾಡಬಾರ್ದು, ಮನೇಲಿ ತಾನೇ ಇರ್ತೀನಿ, ಅಟ್ಲೀಸ್ಟ್ ಪೂಜೆ ತಾನೇ ಮಾಡೋಣ, ಯಾವಾಗಲೂ ಪೂಜೆ ಮಾಡೋದು ಬೇಸಿಕಲಿ ಮಾಡೋದು ಹೌದು, ಬಟ್ ಈ ಥರ ಮಾಡಬೇಕು ಅಂತ ವೀಡಿಯೋ ನೋಡಿದ್ಮೇಲೆ ಮಾಡದೆ ಇರೋಕ್ಕೆ ಆಗಿಲ್ಲ. ಸರಿ ಆಯಿತು, ಖುಷಿ ಖುಷಿಯಾಗಿ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಎಷ್ಟೇ ಕ್ಲೀನ್ ಮಾಡಬೇಕಂದ್ರೂ ಈ ಥರ ಏನೋ ಏನೋ ಒಂಥರ ಸ್ಪೆಷಲಾಗಿ ಮಾಡ್ತೀವಿ ಅಂದಾಗ ಮತ್ತೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ನಾನು ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ ಮನೆ, ನೀವೇ ನೋಡಿರ್ತೀರ ಎಲ್ಲ ವ್ಲಾಗಲ್ಲೂ ಕ್ಲೀನ್ ಮಾಡ್ಕೊತಿರ್ತೀನಿ. ಎಲ್ಲ ಕಡೆ ಏನೋ ಅಷ್ಟೊಂದು ಡಸ್ಟು ಧೂಳು ಎಲ್ಲ ಏನಿರಲ್ಲ. ಅಂದರೂ ಕೂಡ ಏನೋ ಹೊಸ್ದಾಗಿ ಮಾಡಬೇಕು, ಹೊಸ್ದಾಗಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಹಬ್ಬನ. ಹಾಗಾಗಿ ಫಸ್ಟಿಂದ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ರತಿಯೊಂದು ಕೂಡ ಕ್ಲೀನ್ ಮಾಡಿಕೊಂಡೆ. ಈ ಕಿಟಕಿ ಹತ್ರ ಮಾತ್ರ ಸ್ವಲ್ಪ ಗಾಬಿದೆ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಬಾಗ್ಲ ಹತ್ರ ಏನು ಅಷ್ಟೊಂದು ಗಲೀಜಿರಲಿಲ್ಲ. ಬಟ್ ಕೆಳಗಡೆ ನಾವು ಫ್ಲೋರ್ ಹತ್ರ ಡೈಲಿ ಕ್ಲೀನ್ ಮಾಡ್ತೀವಲ್ಲ ಹೊಸ್ಲೆಲ್ಲನೂ, ಅದೆಲ್ಲ ಅರ್ಶಿನ ಕುಂಕುಮ ಎಲ್ಲ ಎಗ್ರಿತ್ತು. ಅದೆಲ್ಲ ಸ್ವಲ್ಪ ಕ್ಲೀನಾಗಿ ಉಜ್ಕೊಂಡೆ. ಕ್ಲೀನ್ ಮಾಡ್ತಾ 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 ಮನೆ ಒಂಥರ ಬ್ರೈಟಾಗಿ ಕಾಣೋಕೆ ಸ್ಟಾರ್ಟ್ ಆಗಿಬಿಡ್ತು. ಅಷ್ಟು ಕ್ಲೀನಾಗಿ ಪರ್ಫೆಕ್ಟಾಗಿ ಆ ಕಿಟಕಿಲಿರೋ ಕಂಬಿಗಳು ಮತ್ತು ಸಂದಿಗಳು, ಆ ಗ್ಲಾಸು, ಪ್ರತಿಯೊಂದು ಕೂಡ ಕ್ಲೀನಾಗಿ ಉಜ್ಕೊತಾ ಇದ್ದೆ. ಉಜ್ಕೊತಿರ್ಬೇಕಾದ್ರೇ ಅನಿಸ್ತಿತ್ತು, ಬೇಕಿತ್ತಾ ಇವತ್ತು ನನಗಿದು? ಯಾಕಂದರೆ ಆಪ್ರೇಷನ್ ಆಗಿ ಸ್ವಲ್ಪ ದಿನ ಆಗಿದೆ ಅಲ್ವಾ, ಇನ್ನೂ ಸ್ವಲ್ಪ ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು ಎಲ್ಲ ಬರುತ್ತೆ. ಅದು ಬೇರೆ ತುಂಬ ದಿನ ಆದಮೇಲೆ ಕೆಲಸ ಒಂದು ಬಿಟ್ಟು ಬಿಡದಿರೋ ಕೆಲಸ ಮಾಡ್ತಿರೋ ಕಾರಣ ಇನ್ನೂ ಸ್ವಲ್ಪ ನೋವು ಜಾಸ್ತಿ ಇತ್ತು. ಅಭ್ಯಾಸ ಆಗಬೇಕು, ಜಾಸ್ತಿ ಕೆಲಸ ಮಾಡ್ತಾಯಿಲ್ಲ, ಕಮ್ಮಿ ಕಮ್ಮಿ ಕೆಲಸ ಮಾಡ್ಕೊತಿರೋದ್ರಿಂದ ಇನ್ನೂ ಜಾಸ್ತಿ ಕೆಲಸ ಮಾಡೋದಕ್ಕೆ ಮೈ ಇನ್ನೂ ಏನಂತಾರಪ್ಪ ಅದನ್ನು ಟ್ರಾನ್ಸ್ಫಾರ್ಮೇಷನ್ ಆಗಿಲ್ಲ, ನನ್ನ ಬಾಡಿ ಇನ್ನೂ ಕೂಡ ಒಗ್ಗಿಲ್ಲ ಅದಕ್ಕೆ. ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಈ ಕಿಟಕಿಲಿ ಏನು ತೆಗೆದ್ರು ಎಲ್ಲಿ ಇಟ್ರು ಮತ್ತೆ ಅಲ್ಲೇ ಬರುತ್ತೆ. ತೆಗ್ದಿಡೋಕ್ಕೆ ಬೇರೆ ಜಾಗನೂ ಇಲ್ಲ, ನನ್ನ ಕೈಯಲ್ಲಿ ಆಗೋದು ಇಲ್ಲ. ಸೊ ಎಲ್ಲ ತೆಗ್ದು ಕ್ಲೀನ್ ಮಾಡಿದೆ, ಮತ್ತೆಲ್ಲ ಅಲ್ಲೇ ತುಂಬಿದೆ. ಅದನ್ನು ತೆಗೆದು ಬೇರೆ ಕಡೆ ಇಟ್ಟಿದ್ರೆ ಕಿಟಕಿ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ ನನ್ನ ಅನಿಸಿಕೆ. ಬಟ್ ಬೇರೆ ಕಡೆ ಎಲ್ಲಿಡೋದಂತ ಗೊತ್ತಿಲ್ಲ, ಅದಕ್ಕೆ ಉಜ್ಜಿಬಿಟ್ಟು ಕ್ಲೀನಾಗಿ ಮತ್ತೆ ಅಲ್ಲೇ ಇಟ್ಟೆ. ಈ ಕಿಟಕಿಗಳೆಲ್ಲ ಉಜ್ತಾ ಇರ್ಬೇಕಾದ್ರೆ ಮನೆಗೆ ಹಂಗೆ ಬೆಳಕು ಇನ್ನೂ ಜಾಸ್ತಿ ಆಗ್ತಾ ಹೋಯಿತು. ಅಂದರೆ ಏನೋ ಡಸ್ಟ್ ಇಲ್ಲ ಅನ್ನೋ ಥರನೇ ಇರುತ್ತೆ, ಬಟ್ ಉಜ್ಜಿ ನೋಡಿದಾಗಲೇ ಗೊತ್ತಾಗೋದು ಎಷ್ಟು ಡಸ್ಟ್ ಇದೆ, ಏನು ಎತ್ತಕ್ಕತೆ ಅಂದ್ಬಿಟ್ಟು. ಬಾಗಿಲಲ್ಲೂ ಅಷ್ಟೇ, ನೋಡೋಕ್ಕೆ ವೈಟ್ಗೇ ಕಾಣುತ್ತೆ, ಬಟ್ ಉಜ್ತಾ ಉಜ್ತಾ ಗೊತ್ತಾಗುತ್ತೆ. ಸೊ ಸ್ವಲ್ಪ ಧೂಳು ಕೂತ್ಕೊಳ್ಳುತ್ತೆ ಅಂತ. Because ಮನೆ ಕೆಳಗಡೆ ಕಸ ಗುಡಿಸ್ದಾಗೆಲ್ಲ ಆ ಧೂಳು ಗಾಬು ಎಲ್ಲ ಹೋಗಿ ಬಾಗಿಲುಗಳ ಮೇಲೆ ಕಿಟಕಿ ಮೇಲೆ ಕೂತಿರುತ್ತೆ. ಬಟ್ ನಾವು ಅನ್ಕೊಂತೀವಿ ಏನೂ ಇಲ್ಲ ಅಂತ.
ನಾನು ನಿಮಗೆ ಬ್ರೈಟಾಗಿ ಕಾಣ್ತಾ ಇದ್ದೀನಿ ಇವಾಗ? ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನನಗಂತೂ ಸುಸ್ತಾಗೋಯ್ತು ಈ ಕ್ಯಾಮ್ರಾ ಮ್ಯಾನೇಜ್ ಮಾಡಿ ಮ್ಯಾನೇಜ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ. ಕಿಟಕಿ ಬಾಗಿಲು, ಮನೇಲಿರೋ ಎಲ್ಲ ಕಿಟಕಿಗಳು ಎಲ್ಲ ಬಾಗಿಲು ಕೂಡ ಫ್ರೀಯಾಗಿ ಕ್ಲೀನಾಗಿ ಪರ್ಫೆಕ್ಟಾಗಿ ಕ್ಲೀನಾಗಿ ಹೋಗಿದೆ. ಸೊ ಇವಾಗ ನಾವು ಈ ಕಡೆ ಟೈಲ್ಸ್ ಇದೆ ಅಲ್ಲ, ಫುಲ್ಲು ಉಜ್ಜಬೇಕು ಕ್ಲೀನಾಗಿ ಒಂದ್ಸರಿ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲು ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು. ಸೊ ಟೈಲ್ಸ್ ಉಜ್ಜಿಬಿಟ್ಟು, ಪಾತ್ರೆಗಳು ಜೋಡಿಸ್ಬಿಟ್ಟು, ಟೈಲ್ಸ್ ಎಲ್ಲ ಕ್ಲೀನಾಗಿ ಉಜ್ಕೊಂಬಿಟ್ಟು ಆದಮೇಲೆ ದೇವ್ರ ಮನೆ ಕ್ಲೀನು ಫಸ್ಟು ಮಾಡಿದ್ರೆ ಕ್ಲೀನಿಂಗ್ ಎಲ್ಲ ಮುಗ್ದೋಗುತ್ತೆ. ಬಾಯಲ್ಲಿ ಹೇಳ್ತಿದ್ದೀನಿ ಮುಗ್ದೋಗುತ್ತೆ ಮುಗ್ದೋಗುತ್ತೆ ಅಂತ, but very very difficult friends ಬೇಕು. ಸೊ ನನಗೆ ಪಟ ಪಟ ಅಂತ ಎಲ್ಲ ಎತ್ತಿ ಎತ್ತಿ ಜೋಡಿಸ್ಬಿಡ್ತೀನಿ.
ಪಾತ್ರೆಗಳೆಲ್ಲ ಜೋಡಿಸಿ ಇಟ್ಕೊಬಿಟ್ಟೆ. ಜೋಡಿಸಿ ಇಟ್ಕೊಂಡ್ಮೇಲೆ ಈ ಕಡೆ ಎಲ್ಲ ಕಡೆ ಕ್ಲೀನ್ ಮಾಡ್ಕೊತೀನಿ. ಬಟ್ ಈ ನೀರು ಕ್ಯಾನ್ ಇರೋ ಹತ್ರ ಮಾತ್ರ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಯಾವಾಗ್ಲೂ ನೀರು ಇರುತ್ತಲ್ವ ಜಾಸ್ತಿ, ತೂಕ ಎತ್ತಲ್ಲ ಮಾಡಲ್ಲ ಅಂದ್ಬಿಟ್ಟು ಆ ಕಡೆ ಕ್ಲೀನೇ ಮಾಡ್ಕೊಳ್ಳಲ್ಲ. ಮತ್ತು ಏನೇ ಪ್ಯಾಕೆಟ್ ಮಿಗಿಲಿ, ಕಬಾಬ್ ಪೌಡ್ರ್ ಅಂತೆ ಮತ್ತು ಸಾಂಬಾರು ಪುಡಿ ಏನೇ ಹೊಸ್ದಾಗಿ ತೊಗೊಬರಲಿ ಪ್ಯಾಕೆಟಲ್ಲಿ ಕಟ್ ಮಾಡ್ಕೊಬಿಟ್ಟು ಲಾಸ್ಟ್ ಆ ಕಡೆ ಸಂದಿಲಿ ಇಟ್ಬಿಡ್ತೀನಿ. ಅದು ಏನೋ ಅಭ್ಯಾಸನೇ ಆಗೋಗಿದೆ, ಅದು ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತಾರಲ್ವ, ಹಂಗೆ ಈಗ ಬಂದಿರೋದಲ್ಲ, ಅದು ಯಾವಾಗಲೋ ಬಂದಿರೋದು. ಆ ಕಾಲದಿಂದ ನಮ್ಮಮ್ಮ ನಾವು ಹುಡ್ದಾಗಿಂದನೂ ಹಂಗೆ ಅನ್ಕೊಳ್ರಿ, ಏನಾದರೂ ಪ್ಯಾಕೆಟ್ಸಲ್ಲಿ ಏನಾದ್ರು ಇದ್ದರೆ ಇಲ್ಲ ಏನಾದರೂ ಮಿಕ್ಕಿದ್ರೆ ಆ ಥರ ಸಂದಿಲಿ ಸಿಕ್ಸ್ಬಿಡೋದು. ಈ ಥರ ಯಾರ್ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಮಾಡಿಬಿಡಿ ನನಗೆ. ಅದಾದಮೇಲೆ ಅದನ್ನು ಕೂಡ ತೆಗೆದು ಕ್ಲೀನಾಗಿ ಗುಡಿಸ್ಕೊಂಡು, ಅಂದರೆ ಬಟ್ಟೆಯಲ್ಲೇನೆ ಗುಡಿಸ್ಕೊಂಡು ಒರೆಸ್ಕೊಂಡೆ. ಈ ಟೈಲ್ಸು ಒಂದು ಮುಕ್ಕಾಲು ಭಾಗ ಅನಿಸ್ತು, ಲಾಸ್ಟ್ ಸ್ವಲ್ಪ ಮೇಲೆ ಅನಿಸಿಲ್ಲ.
ಏನು ಫ್ರೆಂಡ್ಸ್, ಎಷ್ಟಕ್ಕೆ ಸುಸ್ತಾಗ್ಬಿಟ್ಟೆ ನಾನು, ಎಷ್ಟು ಸೋಂಬೇರಿ ಆಗ್ಬಿಟ್ಟಿದ್ದೀನಿ ಬರ್ತಾ ಬರ್ತಾ ಅಂತಂದರೆ ಇಷ್ಟು ಕೆಲಸಕ್ಕೆ ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಸೊ ಅಡುಗೆ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಯ್ತಲ್ವಾ, ಸೊ ಹಾಗಾಗಿ ಅಂದರೆ ದೇವ್ರ ಮನೇಲಿತ್ತಲ್ವ ಪೂಜೆ ಸಾಮಾನುಗಳು ಮತ್ತು ಫೋಟೋಸುಗಳು ಅವೆಲ್ಲನೂ ಕೂಡ ತಗೊಬಂದು ಇಲ್ಲಿ ಜೋಡಿಸ್ಕೊಬಿಟ್ಟಿದ್ದೀನಿ. ಈ ಕಡೆ ಫೋಟೋಗಳು, ಈ ಕಡೆ ಪೂಜೆ ಸಾಮಾನೆಲ್ಲ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ನಾನು ಕ್ಲೀನಾಗಿ ತೊಳಿಬೇಕು, ತೊಳೆದಾದ್ಮೇಲೆ ಜೋಡಿಸ್ಬೇಕು. ಸೊ ಫಸ್ಟು ದೇವ್ರ ಮನೆ ಕ್ಲೀನ್ ಮಾಡಿಬಿಡೋಣ, ಅಂದರೆ ಟೈಲ್ಸ್ ಎಲ್ಲ ನಾನು ಕ್ಲೀನಾಗಿ ತೊಳೆದು ಬಿಟ್ಟರೆ ಅದಾದಮೇಲೆ ತೊಳೆದ್ಬಿಟ್ಟು ತೊಗೊಂಡೋಗಿ ಒಳಗಡೆ ಇಟ್ಬಿಟ್ಟು ಆಮೇಲೆ ಅಲಂಕಾರ ಎಲ್ಲ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಪಟ ಪಟ ಅಂತ ಮಾಡಬೇಕು ಫ್ರೆಂಡ್ಸ್. ತುಂಬ ಲೇಟಾಗೋಗಿದೆ ಟೈಮ್, ಆಲ್ರೆಡಿ 3 ಗಂಟೆ ಆಗ್ತಾ ಬಂತು. ಇನ್ನು ನಾವು ಶಾಪಿಂಗ್ ಹೋಗ್ಬೇಕು, ಪರ್ಚೇಸಿಂಗ್ ಹೋಗ್ಬಿಟ್ಟು ಇನ್ನೂ ಎಷ್ಟೊಂದು ಇದ್ದಾವೆ ಅಲ್ವಾ, ಹಾಗಾಗಿ ಮಾಡೋಣ. ಸ್ವಲ್ಪ ಟಯರ್ಡ್ ಆಗ್ತಾ ಇದೆ, ತುಂಬ ದಿನ ಆದಮೇಲೆ ಮಾಡ್ತಿರೋದಕ್ಕೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸ್ವಲ್ಪ ಟಯರ್ಡ್ ಐತೆ. ಬಿ ಪಾಸಿಟಿವ್, ಬೇಗ ಬೇಗ ಮಾಡಬೇಕು.
ದೇವ್ರ ಮನೆ ಅಂತೂ ವಾರ ವಾರನೂ ಗುಡಿಸ್ಕೊಂಡು ತೊಳ್ಕೊಂಡು ಮತ್ತು ಧೂಳೆಲ್ಲ ಉದುರಿಸಿ ಮತ್ತು ಟೈಲ್ಸ್ ಎಲ್ಲ ಒರೆಸ್ಕೊಂಡು ಪೂಜೆ ಮಾಡೋದು ಅದು ವಾಡಿಕೆ ಅಂತ ಹೇಳ್ತಾರಲ್ಲ, ಸೊ ಆ ಥರ. ಅಂದರೆ ನನಗೆ ಅಲ್ಲ, ಎಲ್ರಿಗೂ ಅದೇ ಥರನೇ ಅನಿಸುತ್ತೆ. ಬಟ್ ದೇವ್ರ ಮನೆ ಎವ್ರಿ ಟೈಮು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದಾಗ ಬರುವಂತಹ ದೈವಿಕ ಅನುಭವ ಮಾಮೂಲಿ ಮಾಡಿದಾಗ ಬರಲ್ಲ. Because ನನಗೆ ವಾರಕ್ಕೆ ಒಂದ್ಸರಿ ಮಾಡ್ಕೊತೀನಿ, ಮಂಗಳವಾರ ಶುಕ್ರವಾರ. ಸೊ 2 ದಿನದಲ್ಲಿ ಯಾವುದಾದ್ರೂ ಓಕೆ, ಬಟ್ ವಾಶ್ ಮಾಡ್ಕೊಂಡು ಮಾಡ್ತೀನಿ. ಒಂದು ವಾರದಲ್ಲಿ ನಾನು ಅಂದರೆ ಈಗ ಮಂಗಳವಾರ ಕ್ಲೀನ್ ಮಾಡಿದ್ರೆ ಶುಕ್ರವಾರ ಏನು ತೊಳೆಯಲ್ವಲ್ಲ, ಅವಾಗ ಪೂಜೆ ಮಾಡಿದ್ರು ಕೂಡ ಏನೋ ಒಂಥರ ಮನಸ್ಸು ಸಮಾಧಾನನೇ ಅನ್ಸಲ್ಲ, ಒಂಥರ ಆಗ್ತಾ ಇರುತ್ತೆ. ತುಂಬ ಜನ ಹೇಳ್ತಾರೆ ಮಂಗಳವಾರ ಶುಕ್ರವಾರ ತೊಳಿಬಾರ್ದು ದೇವ್ರ ಪೂಜೆ ಸಾಮಾನುಗಳು, ಒಂದಿನ ಮುಂಚೆ ತೊಳ್ಕೊಬೇಕು ಅಂತಂದ್ಬಿಟ್ಟು. ನಾನು ಏನಾದರೂ ಹಬ್ಬ ಕಾರ್ಯ ಅಂದಾಗ ಈ ಥರ ಒಂದಿನ ಮುಂಚೆ ಮಾಡ್ಕೊತೀನಿ. ಬಟ್ ಆ ದಿನ ಮಂಗಳವಾರ ಶುಕ್ರವಾರ ಮಾಡಬೇಕು ಅಂದರೆ ಸೇಮ್ ಡೇ ತೊಳಿತೀನಿ. ನನಗೆ ಆ ದಿನ ತೊಳೆದ್ರೇ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ.
ಸ್ವಲ್ಪ ಸಮಾಧಾನ ಅನಿಸ್ತಿದೆ. ಅಂದರೆ ಎಲ್ಲ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ದೇವ್ರ ಪಾತ್ರೆಗಳೆಲ್ಲ ತೊಳೆದು ಹಾಕಿದ್ದೀನಿ. ಅದಾದ್ಮೇಲೆ ಫೋಟೋಸು ಅಷ್ಟೇ ಕ್ಲೀನಾಗಿ ಎಲ್ಲನೂ ಕ್ಲೀನಾಗಿ ಉಜ್ಜಿ ತೊಳೆದಿದ್ದೀನಿ. ಹಾಗಾಗಿ ಅಂದರೆ ಫುಲ್ ಕ್ಲೀನಾಗಿ ಫೋಟೋಸ್ ಎಲ್ಲ ಒರೆಸಿಟ್ಟಿದ್ದೀನಿ.
ಸೊ ಸ್ವಲ್ಪ ಕೆಲಸ ಮುಗೀತು. ಆಮೇಲೆ ದೇವ್ರ ಮನೆಯೂ ಅಷ್ಟೇ ಪೂರ್ತಿಯಾಗಿ ಎಲ್ಲ ನಾನು ಕ್ಲೀನ್ ಮಾಡ್ಕೊಬಿಟ್ಟಿದ್ದೀನಿ. ನೆಕ್ಸ್ಟ್ ಏನಂತಂದರೆ ಈ ದೇವ್ರ ಪೂಜೆ ಸಾಮಾನುಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು, ದೇವ್ರ ಫೋಟೋಸ್ಗೆಲ್ಲ ಅರ್ಶಿನ ಕುಂಕುಮ ಇಟ್ಟು, ಹೊಸ್ಲಿಗೆ ಬಾಗಿಲಿಗೆಲ್ಲ ನಾನು ಅರ್ಶಿನ ಕುಂಕುಮ ಇಡಬೇಕು. ಹೊಸಲಿಗೆ ನಾಳೆ ಮಾರ್ನಿಂಗ್ ಇಟ್ಕೋತೀನಿ. ಬಟ್ ಬಾಗಿಲಿಗೆಲ್ಲ ಏನು ನಾನು ಡೆಕೋರೇಷನ್ ಮಾಡಿದ್ದೆ ಅರ್ಶಿನ ಕುಂಕುಮದಲ್ಲಿ, ಹಂಗೆಲ್ಲ ಮಾಡಿಬಿಟ್ಟು ಈ ದೇವರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಫೋಟೋಸ್ ಎಲ್ಲ ಹಾಕಿ ಎಲ್ಲ ಸೆಟ್ ಮಾಡಿ ಇಟ್ಬಿಡ್ಬೇಕು. ಸೊ ಸೆಟ್ ಮಾಡಿ ಇಟ್ಬಿಟ್ರೆ ನಾಳೆ ಬೆಳಗ್ಗೆ ಈಸಿ ಆಗುತ್ತೆ. ಸೊ ಇವಾಗ ಸೆಟ್ ಮಾಡಿ ಇಟ್ಬಿಟ್ಟು ಮತ್ತೆ ಬರ್ತೀನಿ, ಮತ್ತೆ ಏನಿದೆ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತು ಕೆಲಸ ಮುಗೀತಾನೆ ಎಲ್ಲ ಪೂರ್ತಿ ಫುಲ್ ಅಂದರೆ ಫುಲ್ ಕಾಲು ಆಗಿದೆ. ತೊಳೆದಿಕ್ಕಿದೆ ದೇವ್ರ ಪಾತ್ರೆಗಳು ಎಲ್ಲದಕ್ಕೂ ಕೂಡ ಕ್ಲೀನಾಗಿ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಪೂರ್ತಿ ರೆಡಿ ಮಾಡಿ ಇಟ್ಟಿದ್ದೀನಿ. ಫೋಟೋಗಳಿಗೂ ಅಷ್ಟೇ ಎಲ್ಲ ಕ್ಲೀನಾಗಿ ಅರ್ಶಿನ ಕುಂಕುಮ ಹಾಕಿ ಎಲ್ಲ ಇಟ್ಟಿದ್ದೀನಿ. ಹಾಗೆ ಬಾಗಿಲಿಗೂ ಇಟ್ಟಿದ್ದೀನಿ. ಸೊ ಈ ಥರ ಅರ್ಶಿನ ಕುಂಕುಮ ಎಲ್ಲ ಇಟ್ಟಾಗಿದೆ. ಇವಾಗ ಇಲ್ಲೂ ಅಷ್ಟೇ ದೇವ್ರ ಮನೆಗೂ ಕ್ಲೀನಾಗಿ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿದ್ದೀನಿ. ನಾನು ಮುಖ ನೋಡ್ಬೋದು ಎಷ್ಟು ಕೆಟ್ಟದಾಗಿದೆ ಅಂತ, because ಬೆಳಗ್ಗೆಯಿಂದ ಮಧ್ಯಾಹ್ನ ಆಗೋಯ್ತು ಕೆಲಸ ಸ್ಟಾರ್ಟ್ ಮಾಡೋಷ್ಟರಲ್ಲಿ. ಬಟ್ ಇವಾಗ 5 ಗಂಟೆ ಇಷ್ಟೋ ತನಕ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಕ್ಲೀನಾಗೆಲ್ಲ ಎತ್ತಿಟ್ಟಿದ್ದೀನಿ. ದೇವ್ರ ಪೂಜೆ ಸಾಮಾನು ಮಾತ್ರ ಜೋಡಿಸಿಲ್ಲ, ಬಿಟ್ಟರೆ ಫೋಟೋ ಎಲ್ಲ ಇಟ್ಟಿದ್ದೀನಿ. ಅರ್ಶಿನ ಕುಂಕುಮ ಇಟ್ಟು ಅಲ್ಲಿ ಇಟ್ಟಿದ್ದೀನಿ, ದೇವ್ರ ಮನೆ ಮುಂದೆ ಇಟ್ಟಿದ್ದೀನಿ. ಅಂದರೆ ಹೊಸ್ಲ ಹತ್ರ ಇಲ್ಲಿ ತೋರಿಸ್ಬಿಡ್ತೀನಿ, ಹೇಳೋಕ್ಕೆ ಬರ್ತಲ್ಲ ನನಗೆ, ಒಂಥರ ಕನ್ಫ್ಯೂಷನ್ ಇದ್ದೀನಿ. ಇವಾಗ ನೋಡ್ಬೋದು ನೀವು ಈ ಥರ ಎಲ್ಲ ಜೋಡಿಸ್ಬಿಟ್ಟು ಇದನ್ನ ಹಂಗೆ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಐಟಮ್ಸ್ ಇವಾಗ ತೊಗೊಬಂದು ಆಮೇಲೆ ಅದನ್ನು ರೆಡಿ ಮಾಡೋಣ ಅಂತ. ಸೊ ಇವಾಗ 5 ಗಂಟೆ ಆಗಿದೆ. ಇವಾಗ ನಾನು ರೆಡಿ ಆಗಿಬಿಟ್ಟು ಹೋಗಿ ಬರಬೇಕು. ಅಂದರೆ ಪೂಜೆಗೆ ಏನೇನು ಬೇಕೆಲ್ಲ ತೊಗೊಬರೋಣ ಅಂತಿದ್ದೀನಿ. ಮತ್ತೇನಾದರೂ ಡಿಫ್ರೆಂಟಾಗಿ ಏನಾರ ಸಿಕ್ಕಿದ್ರೆ ತೊಗೊಬಂದು ಸ್ವಲ್ಪ ಡಿಫ್ರೆಂಟಾಗಿ ಜೋಡಿಸೋಣ, ಯಾವಾಗೂ ರೆಗ್ಯುಲರ್ ಜೋಡಿಸೋದಕ್ಕಿಂತ ಡಿಫ್ರೆಂಟಾಗಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಬಂದ ತಕ್ಷಣ ಜೋಡಿಸ್ಕೊಂಡು ಸಂಜೆ ಅಡುಗೆ ಮಾಡಿ ತಿಂದ್ಬಿಟ್ಟು ಗ್ಯಾಸ್ ಒರೆಸ್ಬಿಟ್ಟು ಮನೆ ಒರೆಸ್ಬಿಟ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಸೊ ಈಗ ನಾವು ಶಾಪಿಂಗ್ ಹೋಗ್ಬೇಕು, ಸ್ವಲ್ಪ ರೆಡಿ ಆಗಬೇಕು. ಯಾವುದು?
ಅದು ಐಡಿ ಬೇರೆ ಒಬ್ರದ್ದು, ಅವ್ನು ನೋಡಿಸ್ತವ್ರು.
ನೀನು ಮತ್ತೆ
ನಾನ್ ನಂದೇ, ನಿಮ್ಮ ಅಪ್ಪನ ಮಾತ್ರ ಲೈಸೆನ್ಸ್.
ಅವು ಅವನ ಐಡಿನೇ ಬೇರೆದಂತ ಹೇಳ್ತಿದ್ಯಾ? ಈ ಚಂದಾಪುರಕ್ಕೆ ಬಂದ್ರೆ ಈ ಪಾನಿಪುರಿ ಗೋಬಿ ಮಂಚೂರಿ ಸ್ಮೆಲ್ಗೆಲ್ಲ ಹಂಗೆ ಫಿದಾ ಹೋಗ್ಬಿಡ್ತೀನಿ ಫ್ರೆಂಡ್ಸ್.
ಅವರು ಹಂಗೆ
ನಾನು ತಿನ್ಬೋದು ಸ್ವಲ್ಪ, ನಾನು ಇದ್ರದ್ದು ಇವಾಗ್ಲೇನೆ ಸ್ವಲ್ಪ ಕಂಟ್ರೋಲ್ ಮಾಡಿರೋದು. ಮೊದ್ಲೆಲ್ಲ ಚೆನ್ನಾಗಿ ತಿಂದು ತಿಂದು ಸೊಪ್ಪು ನೋಡಿ ಎಷ್ಟು ಚೆನ್ನಾಗೈತೆ, ತಗೊಂಡೇ ಬರಲ್ಲ ಅವ್ರು, ಕೇಳ್ತಾನೆ ಇರ್ತೀನಿ.
ಮಾಡೋದಲ್ಲ. ಇಲ್ಲೇ ತಗೊಂಬಂದಿನಿ ಮೊನ್ನೆ.
ಚೆನ್ನಾಗಿಲ್ಲ ಸೊಪ್ಪು, ನೋಡ್ ನೋಡ್ ತಗೋಬೇಕಾರ.
ನೀನ್ 2 ದಿನ ಏ ನೋಡಿ ತಗೋ, ಒಂದಿನ ಬಿಟ್ಕೊಂಡು ತಗೊಂಡ್ರೆ ಇನ್ನೇನ್ ಅದಕ್ಕೆ ಹೇಳು. ಒಂದಿನ ಇತ್ತಲ್ಲ ಮನೇಲಿ ತಗೊಬಂದ್ರೆ ಅದು ಕೆಟ್ಟೋಗ್ದಿರೋರುತ್ತ, ಹುಳ ಬೀಳ್ದಿರೋರುತ್ತ.
ಪಾನಿಪುರಿ ಪಾನಿಪುರಿ.
ಏ ಎಲ್ಲಿ ಇಲ್ಲಿ ತಾನೆ?
ಹಾ ಅಲ್ಲೇ ನಿಧಾನ ಮುಂದೆ ಮಕಾನ ನೋಡಕ.
ಈಗಂತೂ ಈ ರೇಟ್ಗಳು ನೋಡ್ಬಿಟ್ಟು ವಿಡಿಯೋ ಮಾಡೋ ಇಂಟ್ರೆಸ್ಟ್ ಹೋಗ್ಬಿಡ್ತು ಫ್ರೆಂಡ್ಸ್. ಎಲ್ಲ ತಗೊಂಡಿದ್ದೀನಿ, ಬಟ್ ನಾನು ವಿಡಿಯೋ ಮಾಡಕ್ ಹೋಗಿಲ್ಲ. ಕಾರಣ ಅಂದ್ಬಿಟ್ಟು ಏನು ಹೆವಿ ರೇಟು, ಹೂವು ಇಂದ ಹಿಡಿದು ಬೆಳ್ಳಿ ಬಂಗಾರ ಇಂದ ಹಿಡಿದು ಪ್ರತಿಯೊಂದು ಹೈ ರೇಟ್ ಆಗ್ಬಿಟ್ಟೈತೆ.
ಹಬ್ಬ ಟೈಮಲ್ಲಿ ಬಂದ್ರೆ ಎಲ್ಲಾ ರೇಟ್ ಆಗೋಪ್ಪ.
ಹಬ್ಬ ಟೈಮಲ್ಲಿ ಬಂದ್ರೆ ಎಲ್ಲಾನು ರೇಟ್ ಜಾಸ್ತಿ, ರೇಟುಗಳು ಎಲ್ಲಾ ಕಡೆನೂ ಸಖತ್ ಕಷ್ಟ ಆಗ್ತಿತ್ತು. ಅದಕ್ಕೆ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಹೋಗ್ಬಿಡ್ತು, ಏನಪ್ಪ ಇದು ಈ ತರ ಅಂತ.
ಟ್ರಾಫಿಕ್ ನೋಡಲ್ಲಿ
ಟ್ರಾಫಿಕ್ ನೋಡ್ರಿ ಎಷ್ಟಿದೆ ಅಂತ. ಬೇಗ
50 ರೂಪಾಯಿ.
ಈ ಫ್ಯಾನ್ಸಿ ಅಂಗಡಿ ಎಲ್ಲ ನಿಲ್ಸು, ಫ್ಯಾನ್ಸಿ ಅಂಗಡಿ ಎಲ್ಲ
ಎಲ್ಲಿಲ್ಲ, ಅಲ್ಲೇ ಇಲ್ಲ, ಮುಂದೆ ಇದೆ.
ಇಲ್ಲಿ ಎತ್ಬಿಟ್ಟವನೇ ಇಲ್ಲಿತ್ತು. ಟ್ರಾಫಿಕ್ ನೋಡ್ರಿ ಎಷ್ಟಾಗೈತೆ ಅಂತ. ಹಬ್ಬ ಫುಲ್ಲು ಎಷ್ಟು ಜನ ಗೊತ್ತಾ. ಆ ಬಂಗಾರದ ಅಂಗಡಿಲಿ ಕೂಡ ಇಷ್ಟು ಜನ ಇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅಷ್ಟು ಜನ.
ಏ ಬಾ, ಇದು ಏನು ಅಲ್ಲಿನ ಸಿಟಿ
ಅದೇ ಹೇಳ್ತಿರೋದು, ಬಂಗಾರ ಅಂಗಡಿಯಲ್ಲಿ ಬಂಗಾರ ರೇಟ್ ಆಗಿದೆ, ಜನ ಇರಲ್ಲ ಅನ್ಕೊಂಡ್ರೆ ಎಷ್ಟು ರೇಟು, ಎಷ್ಟು ಜನ. ಯಪ್ಪ, ರೇಟ್ ಇದ್ರು ಜನ ಬಂಗಾರ ತೆಗಿತಾರೆ. ಅದಕ್ಕೆ ಬಂಗಾರದ ರೇಟ್ ಜಾಸ್ತಿ ಆಗ್ತಾ ಹೋಗ್ತಿರೋದು. ಬಂಗಾರನೂ ಅಷ್ಟೇ, ಬೆಳ್ಳಿನೂ ಅಷ್ಟೇ, ಎಲ್ಲ ರೇಟ್ ಆಗ್ಬಿಟ್ಟಿದೆ ಜಾಸ್ತಿ ಫ್ರೆಂಡ್ಸ್. ಈ ಒಂದ್ ತೆಂಗಿನಕಾಯಿ 50 ರೂಪಾಯಿ ಹೇಳ್ತಾರೆ ಎಲ್ಲಾ ಕಡೆ. ಯಪ್ಪ, ನನಗಂತೂ ಶಾಕ್ ಇವತ್ತು.
ಬಾಲೇನು
ಪಾಪ ಪಾನಿಪುರಿ ಏನು ತಿನ್ಬೇಕು ಅನಿಸ್ತೈತೆ, ಬೇಡ ಬಿಡು ಪಾಪ. ಇವಾಗ ಇನ್ನೂ ಅಡುಗೆ ಕೂಡ ಮಾಡಿಲ್ಲ, ಹೋಗಿ ಅಡುಗೆ ಮಾಡ್ಬೇಕಿನ್ನ ನಾನು.
ಅಡುಗೆ ಏನ್ ಮಾಡ್ತೀಯ?
ಏನಾದ್ರೂ ಮಾಡ್ಬೇಕಿನ್ನ, ಏನು ಮಾಡಿಲ್ಲರಾ.
ನಾನ್ ವೆಜ್ ತಿನ್ನೋಕು ಬಿಟ್ಟಿಲ್ಲ ನಾನು.
ನಾನ್ ವೆಜ್ ತಿನ್ಬೇಡ, ಮನೆಯೆಲ್ಲ ಸ್ವಚ್ಛ ಮಾಡಿದ್ದೀನಪ್ಪ. ಏನಾದ್ರು ತಗೊಂಡ್ ಹೋಗ್ಬಿಡೋಣ ಇಬ್ರಿಗೂ ಅನ್ನ ಸಾಂಬಾರು.
ಅದಕ್ಕೆ ಹಿಂಗಿದೆ ದುಡ್ಡು. ನಾನು ಆಮ್ಲೆಟ್ ಸುಟ್ಕೊಂಡು ತಿಂತೀನಿ ಅಪ್ಪ.
ಏ ಬೇಡ, ಸುಮ್ಮನೆ ಮಳೆ ಕಸದ್ರೆ ಬೆಳಗ್ಗೆಯಿಂದ ಕ್ಲೀನ್ ಮಾಡಿದ್ದೀನಿ ಮನೆ. ನೋಡಿ ಫ್ರೆಂಡ್ಸ್, ಇವರು ಬೆಳಗ್ಗೆಯಿಂದ ಮನೆಲ್ಲ ಕ್ಲೀನ್ ಮಾಡಿದ್ದೀನಿ, ಇವಾಗ ಅದ್ ಬೇಕು ಇದ್ ಬೇಕು ಅಂತಾರೆ.
ಫ್ಯಾನ್ಸಿ ಸ್ಟೋರ್ ಇದು ಅಲ್ಲ, ಇದು ಒಂಥರ ಗಂಧ
ಇಲ್ಲೆಲ್ಲ ಸಿಗುತ್ತೆ, ಚೆನ್ನಾಗಿದೆ.
ಓಪನ್ ಮಾಡ್ಬಿಟ್ಟಿದ್ಯಾ?
ಸಕ್ಕತ್ತಾಗಿದೆ ನೋಡಪ್ಪ ಇದು. ನೋಡಿ ಬಾ.
ಓಪನ್ ಆಗ್ಬಿಟ್ಟಿಲ್ಲ.
ಅಲ್ಲ,
ಹಾ
ಲಿಪ್ಸ್ಟಿಕ್ ತಗೊಂಡೆ ಫ್ರೆಂಡ್ಸ್ ನಾನು. ಇದು ಅಮ್ಮ ಚೆನ್ನಾಗಿ ಹಾಕಿ ಪ್ರೆಸ್ ಮಾಡ್ಬಿಟ್ಟೆ, ಮುರಿದೇ ಹೋಗ್ಬಿಡ್ತು. ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಬೋದು. ಎತ್ತಿಟ್ಬಿಟ್ಟೆ.
ನೋಡಿ, ಇಲ್ಲಿ ಫ್ಯಾನ್ಸಿ ಸ್ಟೋರ್ ಇಲ್ಲ.
ಈ ಥರ ಇದೆ. ಎನಿ ಚೇಂಜಸ್? ಇದೆಲ್ಲ ಕಾಲೇಜ್ಗೆ ಹೋಗ್ಬೇಕಾದ್ರೆ ಹಾಕ್ತಿದ್ದೆ ನಾನು, ಡೈಲಿ ಯೂಸ್ ಮಾಡ್ತಿದ್ದೆ. ಇವಾಗೆಲ್ಲ ಏನಿಲ್ಲ. ಲಿಪ್, ಆಮೇಲೆ ಸ್ಟ್ರಾಬೆರಿ ಲಿಪ್ ಬಾಮ್ ಬರೋದಲ್ಲ, ಅದನ್ನ ಯೂಸ್ ಮಾಡ್ತಿದ್ದೆ. ಆಮೇಲೆ ಇದು ಅಷ್ಟೇ ಸ್ಟ್ರಾಬೆರಿ ಇದೆ, ಇದು ಲಿಪ್ ಬಾಮ್ ಥರನೇ.
ಏನಿದು 10 ರೂಪಾಯಿ ಇತ್ತು, ಇವಾಗ 25 ರೂಪಾಯಿ ಮಾಡಿಕೋರ. ಅಯ್ಯಪ್ಪ ಸಮಯ, ಏನು ರೇಟುಗಳು, ಏನು ಕತೆಗಳು. ಇವಾಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು ಫ್ರೆಂಡ್ಸ್, ಅದಕ್ಕೆ ಬೇಜಾರಾಗ್ತಿದೆ ನನಗೆ. ಸೊ ಸ್ಯಾಡ್ ಇದೀವಿ. ಇದ್ರಾಗ ಏನಂತ ತೋರಿಸಿ ಆಮೇಲೆ ಮಾತಾಡ್ತೀನಿ ನಾನು. ಇದರಲ್ಲಿ ಅಕ್ಕಿ, ಬೇಳೆ, ಬೆಲ್ಲ ಮತ್ತು ಉಪ್ಪು, ಪೂಜೆ ಸಾಮಾನು ಏನೇನು ಬೇಕೋ ಅದನ್ನು ಇದು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಅಷ್ಟೇನೆ, ಇದು ಕೂಡ ಪೂಜೆ ಸಾಮಾನೇ. ಅಂದರೆ ಅದೇನೇನೋ ಬೇಕು, ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಏನೇನೋ ಬೇಕು ಅಂತ ಒಂದಷ್ಟಿತ್ತು. ಅಂದರೆ ಬಳೆ, ಅರಶಿನ, ಕುಂಕುಮ, ಆಮೇಲೆ ಅದೇನೋ ಹವಳಗಳಂತೆ, ಗವೆಗಳು, ಅದನ್ನ ಹೆಸರುಗಳು ಬರಲ್ಲ ಫ್ರೆಂಡ್ಸ್ ನನಗೆ. ಹಂಗಾಗಿ ಅಲ್ಲಿ ಬಾಳೆಹಣ್ಣು, ಅಡಿಕೆ ಎಲೆ ಎಲ್ಲ ಇಲ್ಲಿದೆ, ಮತ್ತು ಹೂವು. ಸೊ ಇಷ್ಟು ಕೂಡ ಇಲ್ಲಿ ತೊಗೊಬಂದು ಇಟ್ಟಿದ್ದೀನಿ. ಸೊ ಇದರಲ್ಲಿ ನಮ್ಮ ಓಲೆ ಮತ್ತು ಬ್ರೇಸ್ಲೈಟು ಮತ್ತು ಇಯರಿಂಗ್ ಎರಡು ತೊಗೊಂಡಿದ್ದೀವಿ. ಸೊ ಇದೆರಡು ಇದರಲ್ಲಿದೆ. ಬಟ್ ಇವತ್ತು ಇದನ್ನು ಶೋ ಮಾಡೋದಿಲ್ಲ, ಕಾರಣ ಹೇಳ್ತೀನಿ ರೀ. ನಾವು ಅಂದ್ಕೊಂಡು ಹೋಗಿದ್ದೆ ಬೇರೆ ಥರ, ಬಟ್ ಆಗಿದ್ದೇ ಬೇರೆ ಥರ. ಫುಲ್ಲು ರಶ್ಶು, ಎಲ್ಲಿ ನೋಡು ಜನ, ಎಲ್ಲಿ ನೋಡು ಅಮೌಂಟ್ ಜಾಸ್ತಿ. ಆ ಒಡವೆ ಅಂಗಡಿಲಂತೂ ಬೇಡ ಬೇಡ ಅನ್ನಿಸ್ಬಿಡ್ತು. ಅದಾದಮೇಲೆ ನೆಕ್ಸ್ಟು ಗದ್ಗೆ ಅಂಗಡಿಗೆ ಬಂದ್ವಿ, ಮತ್ತು ಪೂಜೆ ಸಾಮಾನು ತೊಗೊಂಡ್ವಿ, ಮತ್ತು ಇನ್ನೇನೋ ಬೇಕಂತ ಮತ್ತೆ ಫ್ಯಾನ್ಸಿ ಸ್ಟೋರ್ಗೆ ಹೋದ್ವಿ. ಹಿಂಗೆ ಫುಲ್ಲು ಸಖತ್ ಸುತ್ತಾಟ. 5 ಗಂಟೆಗೆ ಬಂದ ಪಾಪ, ನಾನು 4:30ಗೆ ಬಂದ.
ಎರಡು ಸಾಕ ಬೆಳ್ಳುಳ್ಳಿ.
ಎಷ್ಟು ಗಂಟೆಗೆ ಬಂದೆ?
5:30.
5 ಗಂಟೆ 5:30 ಆಗ್ಬಿಟ್ಟಿತ್ತು. ಸೊ ಇವಾಗ ನೋಡ್ರಿ 8:30 ಆಗಿದೆ. 8 ಗಂಟೆಗೆ ಬಂದ್ವಿ ಮನೆಗೆ ನಾವು. ಸೊ ಬಂದ ತಕ್ಷಣ ನನ್ನ ಕೈಲಿ ಇರೋಕ್ಕೆ ಆಗಿಲ್ಲ, ಫುಲ್ ಆ್ಯಂಡ್ ಫುಲ್ ಹೊಟ್ಟೆ ಹಸಿತಾಯಿತ್ತು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗಾಗಿ ಜಾಸ್ತಿ ಅಂದರೆ ಜಾಸ್ತಿ ಹೊಟ್ಟೆ ಹಸಿತ್ತು.
ಅದಕ್ಕೆ ಉಪ್ಪು ಹಾಕ್ಬೇಕು ಅನ್ಕೊಂಡೇ ಬಾರ್ದು ಮಾಡಿಲ್ಲ.
ಅಯ್ಯ ನೋಡ್ರಿ ಇವರು, ನಾನು ತಿಂದ್ಬಿಟ್ಟೆ ಊಟ. ಮಧ್ಯಾಹ್ನ ಇದ್ದಿದ್ದು ಅನ್ನ ಸಾಂಬಾರನ್ನ ಅವರೇ ರೈಸ್ ಗಿಡ್ತೀನಿ ನಾನೇ ಮಾಡ್ತೀನಿ ರೈಸ್ ಮಾಡೋರೆ. ಫ್ರೆಂಡ್ಸ್, ಇದು 3ನೇ ಸರಿ ರೈಸ್ ಮಾಡಿರೋದು ನಮ್ಮ ಮನೆಯವರು, 3 ಸರಿನೂ ಉಪ್ಪು ಹಾಕಿಲ್ಲ. ಇವಾಗ ಕೈಗೊಜ್ಜು ಮಾಡ್ಕೊತಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಇವರು.
ಮಾಡೋಕೆ ಅಂದ್ರೆ ಆಗಲ್ಲ, ಕೈ ಗೊಜ್ಜಂತ
ಪಪ್ಪ ನಂಗೆ ಸುಸ್ತನಷ್ಟು ನೀನು ಬೇಡ ಪಾಪ, ನಾನು ಮಾಡ್ಕೊತೀನಿ ಅಂತ ಹೇಳ್ದಿರ್ತಾನೇರ, ನಾನು ಮಾಡಲ್ಲ ಅಂತ ಹೇಳಿದ್ನ ಪಾಪ?
ಮಾಡಿದೆ. ಇಲ್ಲ,
ಹಾಂ, ಮತ್ತೆ ಮಾಡಿಕೊಡ್ತೀನಿ ಅಂತ ಹೇಳಿದೆ ಫ್ರೆಂಡ್ಸ್ ನಾನು. ಇವರು ಬೇಡ ನಾನು ಮಾಡ್ಕೊತೀನಿ, ನೀನು ತಿಂದ್ಬಿಟ್ಟು ಹೋಗು, ರೆಸ್ಟ್ ಮಾಡೋಗು ಅಂತಂದರು. ಇವರಿಗೆ ಈ ಕತ್ ಚೈನ್ ನಾನೇ ಕೊಡಿಸಿದ್ದು, ಇವಾಗ ಕೈ ಚೈನ್ ಕೂಡ ಕೊಡಿಸಿದ್ದೀನಿ, ಬ್ರೇಸ್ಲೈಟು.
ಯಾರ ದುಡ್ಡು?
ಅದನ್ನು ಶೋ ಮಾಡಿಸಲ್ಲ. ಹ್ಞೂ, ಇವಾಗ ಹೇಳಪ್ಪ,
ಯಾರ ದುಡ್ಡು?
ದುಡ್ಡು ಯಾರ್ದನ ನೀನು ತೊಗೊತಿದ್ದೆ ಪಾಪ, ನಿನ್ನ ಹತ್ರ ಇದ್ದಿದ್ರೆ ಅದು ಇದು ಖರ್ಚು ಅಂದ್ಕೊಂಡು ಇದ್ಬಿಡ್ತಿದ್ರು.
ತಲೆ ಕೊಟ್ಟರು ಏನು ನೀನು ಎಲ್ಲಿದ್ರು ಒಂದು.
ಫೈನಲಿ ತುಂಬ ದಿನ ತುಂಬ ದಿನ ಆದಮೇಲೆ ಒಂದು ಕೈ ಚೈನ್ ತೊಗೊಂಡಿದ್ವಿ. ಅದು ಈ ಹಬ್ಬದಲ್ಲಾದರೂ ಆಯ್ತನ್ನೋ ಒಂದು ಖುಷಿ.
ಹ್ಞೂ
ಸೊ ಒಂದು ಇಯರಿಂಗ್ ಮತ್ತು ಒಂದು ಚೈನ್ ತೊಗೊಂಡಿದ್ದೀವಿ ಸನಪ್ಪ.
ಹ್ಞೂ
ಇವಾಗ ಕೈಗೊಜ್ಜು ಮಾಡೋದು ನೋಡ್ರಿ ಈ ಥರ. ಏನೇನು ಹಾಕಿದ್ಯಾ ಶೆಫ್?
ಟೊಮಾಟೊ ಜಾಸ್ತಿ ಆಯ್ತು.
ಏನೇನು ಹಾಕಿದ್ದೀರಾ ಶೆಫ್?
ಈರುಳ್ಳಿ, ಬೆಳ್ಳುಳ್ಳಿ, ಟೊಮಾಟ, ಮೆಣಸಿನ್ಕಾಯಿ ಅಷ್ಟೆ ಹಾಕಿದ್ದು.
ಹ್ಞೂ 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 ಉಪ್ಪು ಹಾಕಿಲ್ಲ, <laughs> ಬಟ್ ಅನ್ನಕ್ಕೆ ಉಪ್ಪು ಹಾಕಿಲ್ಲ ಫ್ರೆಂಡ್ಸ್ ಇವರ.
ಅದು ಫಸ್ಟೇ ಹಾಕ್ಬಿಟ್ಟೆ. ಅನ್ನಕ್ಕೆ ಹಾಕ್ಬೇಕು ಅನ್ಕೊಂಡೆ ಬಂದೆ, ತೊಳೆದ ಮೇಲೆ ಹಾಕ್ಬೇಕು ಅನ್ಕೊಂಡು ಅಕ್ಕಿ ಆದರೂ ಹಾಕಿಲ್ಲ, ಮರ್ತೋದೆ.
ಹ್ಞೂ
ಆದರೆ ನನಗೆ ಯಾವತ್ತೂ ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಅಷ್ಟು ಟಯರ್ಡ್ ಆಗಿಬಿಡ್ತು ಮಾತ್ರ. ನಿಜ ಪಾಪ, ನಂಗಂತೂ ಫುಲ್ಲು ಟಯರ್ಡ್ ಆಗೋಯ್ತು.
ಹೋಗ್ ಮುದ್ರು.
ಯಾವಾಗ ಬಂದು ತಿಂತೀನಿ ಊಟ ಅಂದ್ಕೊಂಡಿದ್ದೆ, ಇವಾಗ ಇನ್ನೂ ಕೆಲಸ ಐತೆ. ಈ ಪಾತ್ರೆಗಳು ತೊಳಿಬೇಕು, ಅವ್ರು ತೊಳ್ಕೊತಾರೆ ನಮ್ಮ ಮನೆಯವರು. ಮನೆ ಗುಡಿಸ್ಬಿಟ್ಟು ಮನೆ ಒರೆಸ್ಬೇಕು, ದೇವ್ರ ಪೂಜೆಗೆಲ್ಲ ಅಂದರೆ ರೆಡಿ ಮಾಡಿ ಇಟ್ಟಿದ್ದೀನಿ, ಜೋಡಿಸ್ಬಿಡೋಣ ಅಂದ್ಕೊಂಡೆ.
ಬೆಳಗ್ಗೆ ಏನು ಮಾಡ್ತೀಯಾ?
ಪೂಜೆ ಮಾಡೋದಷ್ಟೇ.
ಬೆಳಗ್ಗೆ ಎದ್ದು ಮಾಡು.
ಸೊ ಇವಾಗ ಮನೆ ಒರೆಸ್ಕೊಂಡ್ಬಿಡ್ತೀನಿ. ಮನೆ ಒರೆಸ್ಕೊಂಡ್ಬಿಟ್ರೆ ಇದು ಪೂಜೆ ಜೋಡಿಸಿಟ್ಬಿಡ್ತೀನಿ. ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕೆ ಸರಿಯಾಗೋದು. ಬೆಳಗ್ಗೆ 4 ಗಂಟೆ 4:30ಗೆ ಎದ್ದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀನಿ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾಡಬೇಕು. ಹಾಗಾಗಿ ಫುಲ್ಲು ರಶ್, ಎಷ್ಟು ಜನ ಅಂತಂದರೆ ಯಪ್ಪ, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ರಶ್ ಇರುತ್ತೆ, ಇಷ್ಟು ಜನ ಇರ್ತಾರೆ ಅಂತ.
ಏಯ್ ಥೂ, ಬಾ ಈ ಕಡೆ. ಏನು ಜಾತ್ರೆ ಅದು?
ಅದೇನೇ ಪಾಪ, ಅದು ಜನ ಇದ್ರಲ್ಲ ಪಾಪ.
ಕಮ್ಮಿ ಜನ.
ಆಹಾ, ಜಾತ್ರೆ ಜಾತ್ರೆ ಹಂಗೆ ಹೇಳ್ತಿದ್ಯಾ ಅಂತಾರೆ. ಬಟ್ ನನಗೆ ಎಲ್ಲ ಕಡೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಗೊಳ್ಳೋಂಗಾಯಿತು. ಬಟ್ ಪೂಜೆಗೆ ನಾನೇನು ಅಂದ್ಕೊಂಡಿದ್ದೆ ಅದೆಲ್ಲ ಕೂಡ ತಗೊಂಬಂದಿದ್ದೀನಿ ಅನ್ನೋ ಖುಷಿ. ಸಾರಿ ಫ್ರೆಂಡ್ಸ್, ನಿಮಗೆ ಪ್ರತಿಯೊಂದು ನಾನು ತೋರಿಸ್ಕೊಂಡು ವೀಡಿಯೋ ಮಾಡೋಣ ಅಂದ್ಕೊಂಡೆ. ಕಾರಣ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ಆಲ್ರೆಡಿ, ನೀವು ನಾನು ಬೈಕೊಳ್ಳೋ ಹಾಗೆ ಇಲ್ಲ. ಸೊ ಇಷ್ಟ ಆಗಿದೆ. ಇವಾಗ ನಾನು ಅದನ್ನು ಜೋಡಿಸ್ಬಿಡ್ತೀನಿ, ಆಮೇಲೆ ಮನೆ ಒರೆಸ್ಬೇಕು. ನೋಡ್ರಿ ಎಷ್ಟು ಚೆನ್ನಾಗಿ ಗೊಜ್ಜು ಮಾಡ್ಕೊಂಡಿದ್ದಾರೆ ಅಂತ ನಮ್ಮ ಹಸ್ಬೆಂಡ್.
ಗುಜ್ಜು ಗುಜ್ಜು.
ಪರ್ಫೆಕ್ಟ್. ಪಾಪ ಶೆಫ್ ಆಗಬೇಕಂತ ಲಾಸ್ಟ್ ವೀಡಿಯೋದಲ್ಲಿ ಕೇಳ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ಶೆಫ್ ಆಗ್ಬಿಟ್ರು ನಮ್ಮ ಹಸ್ಬೆಂಡ್.
ಓ.
ಟೊಮೆಟೊ ಈರುಳ್ಳಿ ಎಲ್ಲ ತಿನ್ನ. ಅದು ಪಾತ್ರೆ, ಇಷ್ಟು ಪಾತ್ರೆ ತೊಳೆಯೋಕ, ಇಷ್ಟೇ ಪಾತ್ರೆ ತೊಳೆದಿರೋದಕ್ಕೆ ಈ ರೇಂಜ್ ಬಿಲ್ಡಪ್ ಕೊಡ್ತಾರೆ. ಎಲ್ಲ ನೀರು ತಗೋಗ್ಬಿಡ್ತಾ? ಇಷ್ಟು ತುಂಬಿತ್ತು ನೀರು, ಇಷ್ಟು ತುಂಬ ತುಂಬಿಟ್ಟಿದ್ದಾರೆ ನೀರನ್ನ.
ಏನಿಲ್ಲ ಬಾಯಿ.
ನನಗೆ ಈ ಅಡುಗೆ ಮನೆಯಲ್ಲಿ ಮೇನ್ ಪಾರ್ಟ್ ಇದೇನೇನೆ, ಯಾವಾಗಲೂ ಇಡ್ತೀನಿ ಅರ್ಶಿನ ಕುಂಕುಮ. ಅಂದರೆ ಆವಾಗೆಲ್ಲ ಅಮ್ಮ ಒಲೆಗೆ ಅರ್ಶಿನ ಕುಂಕುಮ ಇಟ್ಟು ಸಗಣಿಲಿ ಸಾರಿಸಿ ರಂಗೋಲಿ ಹಾಕೋರು. ಅದು ಇವಾಗಲೂ ಇಷ್ಟ ನನಗೆ, ಹಾಗಾಗಿ ಅದನ್ನೇ ಪಾಲಿಸ್ತಾ ಬರ್ತೀನಿ. ಬಟ್ ನಾನು ಯಾವಾಗ ಗ್ಯಾಸ್ ಒರೆಸಿದ್ರು ಕೂಡ ಅರ್ಶಿನ ಕುಂಕುಮ ಇಟ್ಕೊತೀನಿ. ವಾರಕ್ಕೊಂದ್ಸರಿ ಆ ಹಿಂದೆ ಕಡೆ ಟೈಲ್ಸ್ಗೆ ಇಟ್ಬಿಟ್ಟು ಅದು ಅನ್ನಪೂರ್ಣೇಶ್ವರಿ ಅಂದ್ಬಿಟ್ಟು ಅಲ್ಲಿ ಕೈ ಮುಕ್ಕೊಂಡು ನಮಸ್ಕಾರ ಹಾಕ್ಕೊತೀನಿ. ಸೊ ಹಾಗಾಗಿ ಇಲ್ಲಿ ಈ ಥರ ಮಾಡ್ಕೊತಿದ್ದೀನಿ. ಇದಾದಮೇಲೆ ಏನು ಕೆಲಸ ಅಂದರೆ ಮನೆ ಒರೆಸ್ಬೇಕು, ಅಷ್ಟೇ ಕೆಲಸ ಇದೆ. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನು ತೊಗೊಬಂದೆ ಅಂತ ಹೇಳಿ ತೋರಿಸ್ತೀನಿ. ಒಂದು ಇಯರಿಂಗ್ ಮತ್ತು ಒಂದು ಬ್ರೇಸ್ಲೆಟ್ ಅಂತ ಹೇಳಿದ್ನಲ್ವ, ಸೊ ಅದನ್ನು ನಾಳೆ ಶೋ ಮಾಡ್ತೇನೆ ನಿಮಗೆ. ಸೊ ತಗೊಬಂದು ಹಂಗೆ ದೇವ್ರ ಹತ್ರ ಇಟ್ಟರು ನಾಳೆ ಪೂಜೆ ಮಾಡೋಣ ಅಂತ ಅಂದರೆ ಅಕ್ಷಯ ತೃತೀಯ ದಿನ ಪೂಜೆ ಮಾಡೋಣ ಅಂದ್ಕೊಂಡು ಅದನ್ನ ಹಂಗೆ ಎತ್ತಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸಾರಿ, ಏನೋ ಅಂದ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಸಸ್ಪೆನ್ಸ್ ಆಗಿ ಇಡೋಣ ಅಂತ ಆಸೆ. Because first ದೇವ್ರಿಗೆ ಇಡೋ ತನಕ ಯಾರಿಗೂ ಶೋ ಮಾಡಿಸೋದು ಬೇಡ, ಆ ಥರ ಮೈಂಡ್ ಸೆಟ್ಟಲ್ಲಿದ್ದೆ. ಹಾಗಾಗಿ ಸೊ ಸಣ್ಣ ಪುಟ್ಟ ತೆಗಿ ಪುಟ್ಟದಾಗಿ ಅರ್ಶಿನ ಕುಂಕುಮ ಇಟ್ಕೊಂಡೆ ಗ್ಯಾಸ್ಗೆ. ಮತ್ತೆ ನೆಕ್ಸ್ಟ್ ಡೇ ಗಲೀಜು ಆಗಿಬಿಡುತ್ತೆ, ಆದರೂ ಕೂಡ ಇಷ್ಟ ಅನ್ನೋ ಕಾರಣಕ್ಕೆ ಹಾಕ್ಕೊತೀನಿ. ಮತ್ತು ರಂಗೋಲಿನೂ ಅಷ್ಟೇನೆ, ಒಂದು ತಾವರೆ ಹೂವಾಗಲಿ ಇಲ್ಲ ಬೇರೆ ಏನಾದರೂ ಲಕ್ಷ್ಮೀ ಪೂಜೆಗೆ ಯಾವ ಥರ ರಂಗೋಲಿ ಹಾಕ್ಕೊಂತಾರೆ ಆ ಥರ ಒಂದು ಪುಟ್ಟ ಪುಟ್ಟದಾಗಿ ರಂಗೋಲಿನ ಹಾಕ್ಕೊಂಡೆ. ನಿಜವಾಗ್ಲೂ ಹೇಳ್ತೀನಿ, ನೀವು ಕೂಡ ಈ ಥರ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡ್ತೀರ ಅಂತ ಅನಿಸುತ್ತೆ. ಸಪೋಸ್ ಯಾರಾದರೂ ಇದ್ರ ಗ್ಯಾಸ್ಗೆ ಪೂಜೆ ಮಾಡ್ತಾಯಿಲ್ಲ, ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಕೊಂತಾರೆ ಅಂದರೆ ಒಂದ್ಸರಿ ಟ್ರೈ ಮಾಡಿ, ಎಷ್ಟು ಮನಸ್ಸಿಗೆ ಶಾಂತಿ ಅಂತ ಅನಿಸುತ್ತೆ ಅಂದರೆ ಅಷ್ಟು ಶಾಂತಿ ಅಂತ ಅನಿಸುತ್ತೆ. ನಂಗಂತೂ ತುಂಬ ಅಂದರೆ ತುಂಬ ಖುಷಿ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ನೈಟೇ ಮನೆಯೆಲ್ಲ ಒರೆಸ್ಕೊಂಡ್ಬಿಟ್ಟೆ. ನಮ್ಮ ಮನೆಯವ್ರು ಬೆಳಗ್ಗೆ ಒರೆಸ್ಕೊಳ್ಳಿ ಅಂತಿದ್ರು. ಬೆಳಗ್ಗೆ 4 ಗಂಟೆಗೆ ಎದ್ದು ಅಷ್ಟೊತ್ತಲ್ಲಿ ಒರೆಸ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಪರವಾಗಿಲ್ಲ, ನೆಕ್ಸ್ಟ್ ಇವಾಗ ಮಲ್ಕೊಳ್ಳೋದೇ ತಾನೆ ನಾವು, ಹಾಗಾಗಿ ಎಲ್ಲ ಕ್ಲೀನಾಗಿರುತ್ತೆ ಅಂತಂದ್ಬಿಟ್ಟು ಪೂರ್ತಿ ಮನೆಯೆಲ್ಲನೂ ಕೂಡ ಒರೆಸ್ಕೊಂಡ್ಬಿಟ್ಟೆ. ಅದಾದ ಸ್ವಲ್ಪ ಸುಸ್ತು ಟಯರ್ಡು ಎಲ್ಲ ಆಗ್ತಾಯಿತ್ತು. ಆದರೂ ಕೂಡ ಬಿಟ್ಟು ಬಿಡಿದ್ರೆ ಮಾಡ್ತಿದ್ದೀನಿ ಅಂತಂದರೆ ನಾಳೆ ಮಾಡಬೇಕು ಅನ್ನೋ ಒಂದು ಇಷ್ಟಪಟ್ಟು ಏನಾದರೂ ಮಾಡಿದ್ರೆ ಅದು ಕಷ್ಟ ಆದರೂ ಕೂಡ ಮಾಡಿಬಿಡ್ತೀವಿ. ಅದು ನನಗೆ ಬಂದಿರುವಂಥ ಅನುಭವ ಅದು. ಸೊ ಈ ಥರನೇ ನಾನು ಏನಾದರೂ ಇಷ್ಟಪಟ್ಟರೆ ಅದನ್ನು ಕಷ್ಟ ಆದರೂ ಮಾಡ್ಕೊಬಿಡ್ತೀವಿ. ಮನೆ ಕೆಲಸ ಕಷ್ಟ ಆಗ್ತಿದ್ರು ಕೂಡ ಓ ಆಗೋಗುತ್ತೆ, ಇದೇ ಒಂದು ಇದೆಯಲ್ಲ, ಇದೊಂದು ಇದೆಯಲ್ವ, ಇದಾಗ್ಬಿಡುತ್ತೆ, ನೆಕ್ಸ್ಟ್ ಆಗ್ಬಿಡುತ್ತೆ ಅಂತ ಹಂಗೆ ನಂಗೆ ನಾನೇ ಹೇಳ್ಕೊಂಡು ಕೆಲಸ ಪೂರ್ತಿ ಮಾಡಿಕೊಂಡೆ. ಫೈನಲಿ ನಾನು ಮನೆ ಕೆಲಸ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಾಯಿತು.
ನೋಡ್ತಾ ಇರ್ಬೋದು ನೀವು ಎಷ್ಟು ಸೆಕೆ ಸೋರ್ತಾ ಇದೆ ನನಗೆ ಅಂತಂದ್ಬಿಟ್ಟು. ಫುಲ್ ಅಂದರೆ ಫುಲ್ ಸೆಕೆ, ಒಂಥರ ಸಖತ್ತು ಇದಾಗ್ತಾ ಇದೆ, ಸೆಕೆ ಆಗ್ತಾಯಿದೆ, ಸೊಂಟ ನೋವು, ಬೆವರು ಎಲ್ಲ ಬರ್ತಿದೆ ಒಂದೊಂದೇ ಸರಿ. ಪಾತ್ರೆಗಳ ಅವ್ರು ತೊಳ್ಕೊಟ್ಟು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರು ಅಷ್ಟೇ ಫ್ರೆಂಡ್ಸ್. ಆಮೇಲೆ ಮನೆ ಸ್ವಲ್ಪ ಲೈಟಾಗಿ ಗುಡಿಸ್ಕೊಟ್ರು, ನಾನು ಸ್ವಲ್ಪ ಲೈಟಾಗಿ ಗುಡಿಸ್ಬಿಟ್ಟು ಮನೆಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟಿದ್ದೀನಿ. ಸೊ ಈಗ ಮನೆ ಪೂರ್ತಿ ಕ್ಲೀನು. ಅಡುಗೆ ಮನೆಯೂ ತೋರಿಸಿದ್ದೀನಿ ನಿಮ್ಗೆ ಆಲ್ರೆಡಿ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ. ಸೊ ಅಡುಗೆ ಮನೆಯೂ ಪರ್ಫೆಕ್ಟಾಗಿದೆ. ಸೊ ದೇವ್ರ ಮನೆ ಮಾತ್ರ ಸ್ವಲ್ಪ ಏನಂದರೆ ತಗೊಬಂದು ಇಟ್ಟಿರೋದೆಲ್ಲ ಹಾಗೆ ಇದೆ. ಸೊ ಇವಾಗ ಕಳಶ ಜೋಡಿಸ್ಬಿಟ್ಟು ಅದಾದಮೇಲೆ ಏನೇನೆಲ್ಲ ಇಡಬೇಕು ತಂದಿದ್ದೀನಿ ಎಲ್ಲ ಇಟ್ಬಿಟ್ಟು ಹೋಗಿ ಮಲ್ಕೊಂಡು ಸೊ ಬೇಗ ಮಲ್ಕೋಬೇಕು. ಆಲ್ರೆಡಿ 9:45 ಆಗೋಯ್ತು. ಬೆಳಗ್ಗೆಗೆ 5 ಗಂಟೆಗೆ ಪೂಜೆ ಮಾಡಿಬಿಡ್ಬೇಕು. 4:30ಗೆ ಎದ್ದರೆ ಸ್ನಾನ ಮಾಡಿಕೊಂಡು ಬಾಗಿಲು ರಂಗೋಲಿ ಹಾಕೋಷ್ಟು ಸರಿಯಾಗುತ್ತೆ. ಸೊ 5 ಗಂಟೆಯಿಂದ 6 ಗಂಟೆ ಒಳಗೆ ಪೂಜೆ ಮಾಡಿದ್ರೆ ತೃಪ್ತಿ ಆಗಿಬಿಡುತ್ತೆ. ಸೊ ಇವಾಗ ನಾನು ಅದು ರೆಡಿ ಮಾಡಿಬಿಟ್ಟು ಹೋಗಿ ಮಲ್ಕೊತೀನಿ. ವ್ಲಾಗ್ನ ಇಲ್ಲಿಗೆ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಾಳಿನ ವಿಡಿಯೋದ ಸಿಗೋಣ. ಅದಕ್ಕೆ ಟೇಕ್ ಕೇರ್, ಬಾಯ್.